ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಿ.ನರಸೀಪುರ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಸತತ ನಾಲ್ಕನೇ ಬಾರಿಗೆ ಬೆನಕನಹಳ್ಳಿ ಬಿ.ಎಂ.ಶಿವಮಲ್ಲಪ್ಪ ಅವಿರೋಧವಾಗಿ ಆಯ್ಕೆಯಾದರು. ಕೃಷಿ ಇಲಾಖೆಯ ಕಚೇರಿಯಲ್ಲಿ ಶುಕ್ರವಾರ ಪದಾಧಿಕಾರಿಗಳ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ಬಿ.ಎಂ.ಶಿವಮಲ್ಲಪ್ಪ, ಉಪಾಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ಆಲಗೂಡು ನಾಗರಾಜು ನಾಮಪತ್ರ ಸಲ್ಲಿಸಿ ಅವಿರೋಧವಾಗಿ ಆಯ್ಕೆಯಾದರು. ಉಳಿದಂತೆ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜಗೋಪಾಲ್, ಖಜಾಂಚಿಯಾಗಿ ನಂಜುಂಡಸ್ವಾಮಿ ಹಾಗೂ ಜಿಲ್ಲಾ ಪ್ರತಿನಿಧಿಯಾಗಿ ಕೆ.ಜೆ.ಚಿಕ್ಕಜವರಪ್ಪ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾಧಿಕಾರಿ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಸುಹಾಸಿನಿ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು.
ಪಕ್ಷ ಪಿ ಅವರಿಗೂ ಕೂಡ ನಾವು ಇಲಾಖೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ವೀರಪಕ್ಷಣ ಬನ್ನಿ.
ಕುಮಾರ್ ಕುಮಾರ್ ಬಿ ರವರು ಗೈರು ಹಾಜರಾಗಿದ್ದಾರೆ. ಸಮಿತಿ ಸಭೆ ಆಯೋಜನೆ ಮಾಡಿದ್ವಿ. ಇದಕ್ಕೆ ಹಂಗಾಮಿ ಅಧ್ಯಕ್ಷರಾಗಿ ಆ, ಆಯ್ಕೆಯಾಗಿ ನಮಗೆ ಈ ಒಂದು ಸಭೆಯನ್ನ ತುಂಬಾ ಯಶಸ್ವಿಯಾಗಿ ನಡೆಸಿಕೊಟ್ಟಿರುವಂತಹ ವೀರಣ್ಣ ಕೇಜಿರವರಿಗೂ ಕೂಡ ನಾನು ಇಲಾಖೆ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ, ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಪ್ರತಿನಿಧಿಯ ಎಲ್ಲರಿಗೂ ಕೂಡ, ಎಲ್ಲ ನಿರ್ದೇಶಕರುಗಳಿಗೆ ನಾನು ಇಲಾಖೆ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಅಧಿಕಾರಿಗಳಾದಂಥ ಸುಹಾಸ್ ಮೇಡಮ್ರವರೇ ಹಾಗೂ ಇಲಾಖೆಯ ಎಲ್ಲ ಅಧಿಕಾರಿಗಳೇ, ಹಾಗೆ ಹಾಗೂ ಹಿರಿಯರು ಮತ್ತು ಹಂಗಾಮಿ ಅಧ್ಯಕ್ಷರಾಗಿ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟಂಥ ಹಿರಿಯರಾದ ಕೆ ಜಿ ವೀರಣ್ಣನವರೇ ಹಾಗೂ ನಮ್ಮ ಕೃಷಿಕ ಸಮಾಜದ ಎಲ್ಲ ಕಾರ್ಯಕಾರಿಣಿ ಮಂಡಳಿ ಸದಸ್ಯರೇ ಹಾಗೂ ಡೈರೆಕ್ಟರ್ಗಳೇ ಹಾಗೂ ನಮ್ಮ ಪತ್ರಿಕಾ ವರದಿಗಾರರೇ ಹಾಗೂ ನಮ್ಮ ನಾವಲ್ಲದೆ ಕೃಷಿಕರಾಗಿ ಯಾರು ಭಾಗವಹಿಸಿದರೆ ಎಲ್ಲರನ್ನೂ ಮೊದಲಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಈ ದಿನ ನನ್ನನ್ನು ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆ ಮಾಡೋದ್ರಿಂದ ನಮ್ಮ ಎಲ್ಲ ಸದಸ್ಯರುಗಳನ್ನು ನಾನು ಮೊದಲಿಗೆ ಕೃತಜ್ಞ ಆಗಿರ್ತೀನಿ ಮತ್ತು ಅವರಿಗೆ ನನ್ನ ವಂದನೆಗಳನ್ನು ಮೊದಲಿಗೆ ತಿಳಿಸ್ತೀನಿ. ನಾನು ಒಂದು ಮೂರು ಅವಧಿಗೂ ಕೂಡ ಅಧ್ಯಕ್ಷನಾಗಿ ಈ ಇದರಲ್ಲಿ ಕೆಲಸ ಮಾಡಿದ್ದೀನಿ. ಕಾರಣಾಂತರದಲ್ಲಿ ಹೈಕೋರ್ಟ್ನಲ್ಲಿ ಸ್ಟೇ ಇದ್ದ ಕಾರಣಕ್ಕಾಗಿ ನಮ್ಮ ಕಾರ್ಯಚಟುವಟಿಕೆಗಳು ಒಂದು ಸ್ವಲ್ಪ ಕುಂಠಿತ ಆಗಿತ್ತು ಅಂತಂದರೆ ನಾವು ಒಪ್ಕೋತೀನಿ. ಬಟ್ ಆದರೆ ಇವಾಗ ಸ್ಟೇಟ್ ಕಮಿಟಿ ಕೂಡ ಫಾರ್ಮೇಷನ್ ಆಗಿದೆ ಮತ್ತು ಎಲ್ಲ ಇದು ಹೊಸದಾಗಿ ಆಗಿರೋದ್ರಿಂದ ಏನು ಸ ಇಲಾಖೆ ವತಿಯಿಂದ ಸವಲತ್ತುಗಳು ದೊರೀತವೆ ಅದನ್ನು ಪ್ರಾಮಾಣಿಕವಾಗಿ ಕೃಷಿಕರಿಗೆ ತಲುಪಿಸುವಂಥ ಅನ್ನೋ ಒಂದು ಕಾರ್ಯಕ್ರಮವನ್ನು ನಾನು ಅಧಿಕಾರಿಗಳ ಜೊತೆ ಸಹಕರಿಸ್ಕೊಂಡು ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ರೈತರಿಗೆ ನಿಜವಾದ ಸವಲತ್ತುಗಳನ್ನ ಮುಟ್ಟಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ಈ ಚುನಾವಣಾ ಪ್ರಕ್ರಿಯೆ ಅಂತ ಏನಿದೆ, ಪ್ರತಿಯೊಬ್ಬ ಹದಿನೈದು ಜನ ಡೈರೆಕ್ಟರ್ ಇದ್ದಾರೆ ಅಂದರೆ ಹದಿನೈದು ಜನಕ್ಕೂ ನಾ ಅಧ್ಯಕ್ಷನಾಗಬೇಕು ಅನ್ನೋದು ಒಂದು ಆಸೆ ಇರುತ್ತೆ, ಅದೇನು ತಪ್ಪಲ್ಲ. ಆದರೆ ಅದರಲ್ಲಿ ಆದರೂ ಕೂಡ ಅವಿರೋಧವಾಗಿ ನನ್ನನ್ನು ಎಲ್ಲರೂ ಆಯ್ಕೆ ಮಾಡ್ಕೊಳ್ಳೋದಕ್ಕೋಸ್ಕರ ಮತ್ತೊಮ್ಮೆ ನಾನು ಅವ್ರನ್ನ ಕೃತಜ್ಞ ಆಗಿರ್ತೀನಿ. ಮತ್ತು ಅಧಿಕಾರಿಗಳಾದಂಥ ಸಹಾಯಕ ಕೃಷಿ ಅಧಿಕಾರಿಗಳಾದ ಸುಹಾಸಿನಿ ಮೇಡಮ್ ಅವರು ಈ ಚುನಾವಣೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ಹೇಳ್ತೀನಿ. ಮತ್ತು ತಮ್ಮೆಲ್ಲರ ವಿಶ್ವಾಸವನ್ನು ನಾನು ಗಳಿಸ್ಕೊಂಡು ನಮ್ಮ ಕೃಷಿಕ ಸಮಾಜದಲ್ಲಿ ಯಾರು ಸದಸ್ಯರುಗಳಿದ್ದಾರೆ ಅವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ಮುಂದೆ ನನ್ನಲ್ಲಿ ಏನು ಹಿಂದೆ ಕೆಲವು ತಪ್ಪುಗಳಾಗಿದ್ದರೂ ಆಗಿರ್ಬೋದು, ಅದನ್ನು ಸರಿಪಡಿಸ್ಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಂದಾಗಿ ಕೃಷಿಕ ಸಮಾಜವನ್ನು ಒಂದು ಮಾದರಿ ಕೃಷಿಕ ಸಮಾಜ, ಟಿ ನರಸೀಪುರದ ಕೃಷಿಕ ಸಮಾಜ ಅನ್ನೋ ರೀತಿಯಲ್ಲಿ ನಾನು ಜಿಲ್ಲಾ ಕಮಿಟಿ ಜೊತೆ ಮತ್ತು ರಾಜ್ಯ ಕಮಿಟಿ ಜೊತೆ ನಾನು ಸಂಪರ್ಕ ಇಟ್ಕೊಂಡು ಆ ಸಾಧನೆ ಮಾಡಿ ತೋರಿಸ್ತೀನಿ ಅನ್ನೋ ಒಂದು ಭರವಸೆನ ಕೊಡ್ತಾಯಿದ್ದೀನಿ. ಮತ್ತು ಎಗೈನು ನಾನು ಏನೋ ಸಣ್ಣ ಪುಟ್ಟ ಈ ಚುನಾವಣಾ ವಿಷಯವಾಗಿ ಏನಾದರೂ ಗೊಂದಲಗಳಾಗಿದ್ದರೆ ಅವು ಅದಕ್ಕೆ ಮತ್ತೆ ನಾನು ನಿಮ್ಮನ್ನು ಕ್ಷಮೆ ಕೇಳ್ತಾ ಎಲ್ಲ ಒಟ್ಟಾಗಿ ಹೋಗೋಣ ಅನ್ನೋ ಒಂದು ಸದಾಶಯದೊಂದಿಗೆ ನನಗೆ ನಾಲ್ಕಾರು ಮಾತಾಡೋ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಕೃಷಿಕ ಸಮಾಜದ ಉಪಾಧ್ಯಕ್ಷನಾಗಿ ಈಗಾಗಲೇ ನಾವು ಹದಿನೈದು ವರ್ಷಗಳಿಂದ ಉಪಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದ್ವಿ. ಈ ಮಧ್ಯ ಹೈಕೋರ್ಟು ಆಜ್ಞೆ ಇದ್ದಿದ್ದರಿಂದ ಕಾರ್ಯಕ್ರಮಗಳು ಸ್ಥಗಿತವಾಗಿದ್ದು, ಈಗಾಗಲೇ ಚುನಾವಣೆ ನಡೆದು ಈಗ ನಮ್ಮ ತಂಡ ಹದಿನೈದು ಜನರ ಒಂದು ತಂಡ ಆಯ್ಕೆಯಾಗಿ ಈಗ ಮತ್ತೆ ನಮ್ಮನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಒಂದು ಗುರಿ ತಾಲೂಕು ಮಟ್ಟದ ಒಂದು ಕೃಷಿಕ ಭವನವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಈ ಒಂದು ಭವನಕ್ಕೆ ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಐದು ಲಕ್ಷ ಇದೆ ಮತ್ತು ಸಿದ್ದರಾಮಯ್ಯನವರಿಂದ, ಮಹದೇವಪ್ಪನವರಿಂದ, ಸುನಿಲ್ ಬೋಸ್ರವರಿಂದ ಮತ್ತು ಎಮ್ ಎಲ್ ಸಿ ಕಡೆಯಿಂದ ಒಟ್ಟು ಒಂದು ಮೂವತ್ತೈದು ಲಕ್ಷ ರೂಪಾಯಿಗಳ ಒಂದು ಮಿನಿ ಕೃಷಿ ಭವನವನ್ನು ಮಾಡಬೇಕು ಅಂತೇಳಿ ಗುರಿ ಇಟ್ಕೊಂಡಿದ್ದೀವಿ. ಮತ್ತು ನಮ್ಮ ತಾಲೂಕಿಗೆ ಹೆಚ್ಚು ಸವಲತ್ತುಗಳು ದೊರಕುವಂಥ ಒಂದು ಹೋರಾಟವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.